ನಮಃ ಪುರುಷೋತ್ತಮಾಯ ನಮಃ ದೋಕ್ಷದಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ನಮಃ ಉಪೇಂದ್ರಾಯ ನಮಃ ಹರೇ ನಮಃ ಶ್ರೀಕೃಷ್ಣಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾತ್ಮಾ ದೇವತಾ ದೈವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಭುವಃ
ಅನಂತ ಡಬ್ಬೆ ಎಲ್ಲ ಐತಿ, ಸ್ಟೀಲ್ ಡಬ್ಬೆ ಇಲ್ಲ. ಸ್ಟೀಲ್ ಡಬ್ಬೆ ಕೊಟ್ಟಿದ್ದೆ ಬಂದ.
ಇಲ್ಲಿ ಇಲ್ಲೇ ಅದ.
ಹಿರೇಜಂತಕಲ್ ಶ್ರೀ ಪ್ರಸನ್ನ ವಿರೂಪಾಕ್ಷ ದೇವರಿಗೆ ಕಾರ್ತಿಕೋತ್ಸವದ ಸಂಭ್ರಮ. ಐತಿಹಾಸಿಕ ಹಿನ್ನೆಲೆ ಹೊಂದಿದ ನಗರದ ಹಿರೇಜಂತಕಲ್ನಲ್ಲಿನ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷ ದೇವರು, ಶ್ರೀ ಪಾರ್ವತಿ ದೇವಿ ಸೇರಿದಂತೆ ಸಹ ಪರಿವಾರ ದೇವರುಗಳಿಗೆ ರಾತ್ರಿ ಸಕಲ ಭಕ್ತಾದಿಗಳ ಮಧ್ಯೆ ಸಂಭ್ರಮದಿಂದ ಕಾರ್ತಿಕೋತ್ಸವ ಸಂಭ್ರಮದಿಂದ ಜರುಗಿತು. ದೇವಸ್ಥಾನದ ಪ್ರಧಾನ ಅರ್ಚಕ ಅನಂತ ಸೈದ್ಧಾಂತಿ ಹಾಗೂ ವೇದಮೂರ್ತಿ ಮಹೇಶ್ ಭಟ್ ಜೋಶಿ ಅವರ ನೇತೃತ್ವದಲ್ಲಿ ನೆರೆದ ಭಕ್ತಾದಿಗಳಿಗೆ ಸಂಕಲ್ಪ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ಕಾರ್ತಿಕೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಪಾರ್ವತಿ ಆರ್ಮಿ ಮಂಡಳಿಯ ಅಧ್ಯಕ್ಷ ಶ್ರೀಮತಿ ರುಕ್ಮಿಣಿಯಮ್ಮ, ಉಮಾಬಾಯಿ, ಚಂದ್ರಿಕಾ, ವಿಠಲ್, ರಾಜೇಶ್, ವಿವಿಧ ಸಮಾಜದ ಮುಖಂಡರು ಪಾಲ್ಗೊಂಡು ಮಹಾಮಂಗಳಾರತಿ, ಪ್ರಸಾದ ವಿತರಣೆಯೊಂದಿಗೆ ಪೂಜಾ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲಾಯಿತು.